ಕಾರವಾರ ಅಂಕೋಲಾ ಕ್ಷೇತ್ರದ ಅಭಿವೃದ್ಧಿಗೆ ಶಾಸಕ ಸತೀಶ್ ಸೈಲ್ ಅವರು ಈವರೆಗೆ ಒಟ್ಟು ಐದುನೂರ ಹನ್ನೆರಡು ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ ಎಂದು ಅಂಕೋಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜೇಶ್ವರ ನಾಯ್ಕ್ ತಿಳಿಸಿದರು.
ಈ ಕುರಿತು ಕಾರವಾರದಲ್ಲಿ ಬುಧವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅನುದಾನದ ಈ ಮೊತ್ತವನ್ನು ನಲವತ್ತೈದು ವಿವಿಧ ಇಲಾಖೆಗಳಿಗೆ ಅವರ ಅಗತ್ಯವಿನ ಪ್ರಕಾರ ಹಂಚಿಕೆ ಮಾಡಲಾಗಿದೆ. ಪಕ್ಷಾತೀತವಾಗಿ ಯಾವುದೇ ಸಾರ್ವಜನಿಕರು ಬಂದರೂ ಕೆಲಸ ಮಾಡಿಸಿ ನೀಡಿ ಬಂದಿದ್ದೇವೆ ಎಂದು ಅವರು ಸ್ಪಷ್ಟಪಡಿಸಿದರು. ಕಾರವಾರದಲ್ಲಿ ಮರ ಕಟಾವು ಸಮಸ್ಯೆಯನ್ನು ಬಗೆಹರಿಸಲಾಗಿದೆ. ಶಿರೂರಿನಲ್ಲಿ ಸಂಭವಿಸಿದ ದುರಂತದ ನಂತರ ತಿಂಗಳುಗಟ್ಟಲೆ ಸ್ಥಳದಲ್ಲಿ ನಿಂತು ಕೆಲಸವನ್ನು ನಿರ್ವಹಿಸಿದ್ದೇವೆ ಎಂದರು. ಗಂಗಾವಳಿ ಪ್ರದೇಶದಲ್ಲಿ ಅರ್ಧಕ್ಕೆ ಬಿದ್ದಿದ್ದ ಕಾಮಗಾರಿಗಳಿಗೆ ಹೆಚ್ಚುವರಿ ಅನುದಾನ ತರಿಸಿ ಪೂರ್ತಿ ಮಾಡಿಕೊಡಲಾಗಿದೆ. ಹಿಂದಿನ ಆಡಳಿತ ಕಾಲದಲ್ಲಿ ಅರ್ಧಕ್ಕೆ ಬಿದ್ದಿದ್ದು ಗಂಗಾವಳಿ ಸೇತುವೆ ಕಾಮಗಾರಿ ನಂತರ ಬಿಜೆಪಿ ಅವಧಿಯಲ್ಲೂ ಪೂರ್ಣವಾಗದೇ ಇದ್ದಿತ್ತು. ಬಳಿಕ ಸತೀಶ್ ಸೈಲ್ ಅವರು ಹೆಚ್ಚುವರಿ ಅನುದಾನ ತರಿಸಿ ಕೆಲಸಕ್ಕೆ ವೇಗ ನೀಡಿದ್ದರು ಎಂದರು. ಜಿಲ್ಲಾ ವಕ್ತಾರ ಶಂಭು ಶೆಟ್ಟಿ ಮಾತನಾಡಿ, ಇಡೀ ಪ್ರಕರಣದಿಂದ ಶಾಸಕ ಸ್ಥಾನಕ್ಕೆ ಯಾವುದೇ ಕುತ್ತು ಬಂದಿಲ್ಲ. ಅವರು ಶಾಸಕರಾಗಿಯೇ ಇರುತ್ತಾರೆ, ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಆದರೆ ವಿಧಾನಸಭೆಗೆ ಭಾಗವಹಿಸಿದಾಗ ಅದರ ಶುಲ್ಕ ಪಡೆಯುವಂತಿಲ್ಲ. ಅದನ್ನು ಹೊರತುಪಡಿಸಿ ಯಾವುದೇ ತೊಂದರೆ ಇಲ್ಲ ಎಂದರು.
ಕಮಿಟಿ ಒಳಗೆ ಮೆಂಬರ್ ಇದ್ದೀನಿ. ಈಗ ಲೀಗಲ್ ಆಗಿ ಎಲ್ಲರೂ ಬಿಸ್ನೆಸ್ ಮಾಡ್ಬೇಕಂತ ಅದೇ ಇಲ್ಲಿಗಲ್ ಕೆಲವರು ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. ಇಲ್ಲಿಗಲ್ ಆಕ್ಟಿವಿಟೀಸ್ ಬಗ್ಗೆನೂ ಅಲ್ಲಿ ಚರ್ಚೆ ಆದಾಗ ಡಿ ಸಿ ಅವರು, ಎಸ್ ಸಿ ಅವರು ಎಲ್ಲರೂ ಇರ್ತಾರೆ. ಅಲ್ಲಿಗೆ ಸಂಬಂಧಪಟ್ಟ ಮೈನ್ಸ್ ಅಂಡ್ ಜಿಯೋಲಜಿ ಅವರು, pollution, C R K B ಎಲ್ಲ ಏಳು ಕಮಿಟಿಯವರು, ಏಳು ಕೈ ಆರು ಜನ ಕಮಿಟಿಯವರು ಇರ್ತಾರೆ. ಏಳನೇವರು ನಾವು ಸ ನಾಮಿನೇಟ್ ಕಮಿಟಿಯವರು. ಅಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಸಬಾರ್ದು ಅಂತೇಳಿ ಎಸ್ ಪಿ ಅವರಿಗೂ ಹೇಳಿದ್ದಾರೆ, ಡಿ ಸಿ ಮೇಡಮು, ನಿಮ್ಮ ಮೈನ್ಸ್ ಅಂಡ್ ಜಿಯೋಲಜಿಗೂ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಆದ್ರೆ ಕೆಲವಷ್ಟು ಕಡೆಗೆ ಏನಾಗಿದೆ, ಅವ್ರ ಹತ್ರ ಮೈನ್ಸ್ ಅಂಡ್ ಜಿಯೋಲಜಿ ಹತ್ತಿರ ಒಳ್ಳೆ ಮೇಡಮ್ ಅವಳು ಆಶಾ, ನಿಮಗೂ ಗೊತ್ತಿರ್ಬೋದು, ನಿಮ್ಮ ಪತ್ರಿಕೆಯಲ್ಲೂ ಅದ್ರ ಅವ್ರ ಬಗ್ಗೆ ಬರ್ತಾ ಇರ್ತದೆ. ಹೊನ್ನಾವರ್ ಇರ್ಬೋದು, ಕುಮಟಾ ಇರ್ಬೋದು, ಅಂಕೋಲಾದಲ್ಲಿ ಇವತ್ತೆಲ್ಲ ಕಡೆ ಹೋಗಿ ರೈಡ್ ಮಾಡ್ತಾರೆ ಅವರು. ಆದ್ರೆ ಅವರಿಗೆ ಸರಿಯಾದ ಪ್ರೊಟೆಕ್ಷನ್ ಅಂದ್ರೆ ಪೊಲೀಸ್ ಇದು ಸಪೋರ್ಟ್ ಸಿಗ್ತಾ ಇಲ್ಲ, ಅಥವಾ ಮತ್ತೆ ಬೇರೆ ಸ್ಟಾಫ್ಗಳು ಕಡಿಮೆ ಇದೆ ಎಲ್ಲಿ ಮೈನ್ಸ್ ಅಂಡ್ ಜಿಯೋಲಜಿಯಲ್ಲಿ. ಹಾಗಾಗಿ ಅವರಿಗೆ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ಜನಪ್ರತಿನಿಧಿಗಳು, ನಿಮ್ಮ ರಿಪೋರ್ಟ್ರು ಪ್ಲಸ್ ಅದಕ್ಕೆ ಸಂಬಂಧಪಟ್ಟ ಎಲ್ಲವೂ ಕೂಡ ಆ ಇಲ್ಲಿಗಲ್ ಆಕ್ಟಿವಿಟೀಸ್ ಅನ್ನ ನಮ್ಮ ಶಾಸಕರಾಜಿಯಾಗಿ ನಾವು ಕೂಡ ಹೇಳ್ತೇವೆ, ಅದನ್ನ ಬಂದ್ ಮಾಡಬೇಕು. ನೀವು ಕೂಡ ನಿಮ್ಮ ಸಿಕ್ಕ ಸಿಕ್ಕದಲ್ಲಿ ಪಬ್ಲಿಕ್ಕು ಕೂಡ ಆ ಇಲ್ಲಿಗಲ್ ಆಕ್ಟಿವಿಟೀಸ್ ಅನ್ನು ಬಂದ್ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಬೇಕು. ಅಧಿಕಾರಿಗಳ ಹತ್ರ, ಜನಪ್ರತಿನಿಧಿಗಳ ಹತ್ರ ಮಾತ್ರ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಇಂಥ ಇಲ್ಲಿಗಲ್ ಆಕ್ಟಿವಿಟೀಸ್ ಯಾವುದೇ ಇರ್ಬೋದು, ಮರಳು ಮಾಫಿಯಾ ಅಷ್ಟೇ ಅಲ್ಲ, ಎಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಬಂದ್ ಮಾಡಬೇಕಿದ್ರೆ ಪಬ್ಲಿಕ್, ಜನಪ್ರತಿನಿಧಿಗಳು, ಪೊಲೀಸು, ಅದಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅವರು, ಪತ್ರಿಕಾ ಮಾಧ್ಯಮದವರು, ಮೀಡಿಯಾ ಮಾಧ್ಯಮದವರು ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಆ ಇಲ್ಲಿಗಲ್ ಆಕ್ಟಿವಿಟೀಸ್ ಅನ್ನು ಬಂದ್ ಮಾಡ್ಬೋದೇ ಬಿಟ್ರೆ ಜನಪ್ರತಿನಿಧಿಗಳಷ್ಟೇ ಹೌದು. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇಲ್ಲಿಯವರು ಒಂದು ಇದೊಂದು ಮಾಡಿ ಕಳಿಸಿದ್ದಾರೆ. ಅದಕ್ಕೆ ಸರಿಯಾದ ಒಂದು ಸರಿಯಾದ ಮಾಹಿತಿ ಇಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಅದೇ. ಲೀಗಲ್ ಮಾಡ್ಬೇಕಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಅದೇ. ಅದಂದ್ರೆ ನಾನು ಮಾಹಿತಿ ತಂದೆ ಮಾತಾಡ್ಬೇಕು, ಯಾಕಂತ ಹೇಳಿದ್ರೆ ಪತ್ರಿಕಾ ಮಾಧ್ಯಮದವ್ರ ಹತ್ರ ಮಾತಾಡ್ಬೇಕಿದ್ರೆ ಏನಂತ ಹೇಳಿದ್ರೆ ಸ್ಯಾಂಡ್ ಅನ್ನು ತೆಗಿಬೋದು, ಅದನ್ನ ಅದನ್ನ ತಂದು ದಿಬ್ಬದ ಮೇಲೆ ಸ್ಟೋರ್ ಮಾಡಿ ದಿಬ್ಬದ ಮೇಲೆ ಇಡ್ಬೇಕು. ದಿಬ್ಬದ ಮೇಲೆ ಇಟ್ಟದ್ದನ್ನ ಟ್ರಾನ್ಸ್ಪೋರ್ಟೇಶನ್ ಮಾಡುವಂಗಿಲ್ಲ.
ಆ ರೀತಿಯಾಗಿ ಸೆಂಟ್ರಲ್ ಇದಕ್ಕೆ ಹೋಗೋದೆ ಅದು. ಅದಕ್ಕಾಗಿ ಕೋರ್ಟಲ್ಲಿ ಫೈಟ್ ಮಾಡ್ತಾ ಇದ್ದಾರೆ. ಅದನ್ನ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಈ ಹೂಳು ಎತ್ತುವವರು ಯಾರು, ಹೂಳು ಎತ್ತೋದಕ್ಕೆ ಚಾರ್ಜ್ ಕೊಡುವವರು ಯಾರು? ಇದನ್ನ ಎತ್ತಿ ದಿಬ್ಬದ ಮೇಲೆ ಇಟ್ಟದ್ದನ್ನ ಮತ್ತೆ ಮಳೆಗಾಲ ಬಂದಾಗ ಸೀದಾ ಮತ್ತೆ ಹಳ್ಳಕ್ಕೆ ಹೋಗ್ತದೆ ಅದು, ಅಥವಾ ನದಿಗೆ ಹೋಗ್ತದೆ. ಅದನ್ನ ಆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಕೊಡುವವರು ಯಾರು? ಏನಾಗದೆ ಈಚೆಗೆ ಫಾರೆಸ್ಟ್ ಪರ್ಮಿಷನ್ ಕೊಡೋದಿಲ್ಲ, ರಸ್ತೆ ಇರೋದಿಲ್ಲ. ಅದಕ್ಕೆ ಅದಕ್ಕೆ ಸುಮಾರಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದಾವೆ ಸರ್.
ಕಾರವಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರವಿಂದ್ ಕಲ್ಗುಟ್ಕರ್, ಗ್ಯಾರಂಟಿ ಅಧ್ಯಕ್ಷ ರಾಜೇಂದ್ರ ರಾಣೆ, ಪಾಂಡುರಂಗ ಗೌಡ ಹಾಗೂ ಇತರರು ಇದ್ದರು. Canara plus news, Karwar.